ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನೊಂದು ಸಿಂಪಲಾಗಿ ಮೂಲಂಗಿ ಮತ್ತು ತೊಗರಿಬೇಳೆ ಹೇಗೆ ಸಾರು ಮಾಡೋದು ಅಂತ ಹೇಳ್ಕೊಡ್ತೀನಿ. ಈಗ ಮೂಲಂಗಿದು ಸಿಪ್ಪೆ ಎಲ್ಲ ಸುಲಿದಿಟ್ಟಿದ್ದೀನಿ ನಾನು. ಇವಾಗ ಇದನ್ನು ಚೆನ್ನಾಗಿ ತೊಳೆದು ಒಂದೆರಡು ಮೂರು ನಿಮಿಷ ನೀರಲ್ಲಿ ಹಾಕಬೇಕು. ಈಗ ಒಂದೆರಡು ಮೂರು ಬಾರಿ ತೊಳೆದು ಈ ಥರ ಒಂದು ಒಂದು ನಾಲ್ಕೈದು ನಿಮಿಷ ನೀರಲ್ಲಿ ಹಾಕಿಡ್ತೀನಿ. ಮೂಲಂಗಿಗೆ ಒಂದು ಕೆಟ್ಟ ವಾಸನೆ ಇರುತ್ತಲ್ವ, ಅದು ಹೋಗಬೇಕು. ಮತ್ತು ಇದನ್ನು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಎಣ್ಣೆಯಲ್ಲಿ ಹುರಿದಾಗ ಮೂಲಂಗಿಗೆ ಒಂದು ಏನು ಕೆಲವರಿಗೆ ಇಷ್ಟ ಆಗಲ್ಲ ವಾಸನೆ, ಅದು ಹೋಗಬೇಕಂದ್ರೆ ಅರಿಶಿನ ಹಾಕಿ ನೀವು ಸ್ವಲ್ಪ ಎಣ್ಣೆಯಲ್ಲಿ ಅದನ್ನು ಹುರ್ಕೊಂಡಿಟ್ಟಿರಬೇಕು. ಈಗ ಮೂಲಂಗಿನ ಯಾವ ಸೈಜ್ ಬೇಕೋ ಆ ಸೈಜಿಗೆ ಕಟ್ ಮಾಡ್ಕೊಂಡು ಬರ್ತೀನಿ ನಾನು. ನೋಡಿ, ಇವಾಗ ಮೂಲಂಗಿನ ಈ ಸೈಜಿಗೆ ನಾನು ಕಟ್ ಮಾಡಿ ಇಟ್ಟಿದ್ದೇನೆ. ಮೂಲಂಗಿ ಬಹಳ ಒಳ್ಳೆಯದು ಆರೋಗ್ಯಕ್ಕೆ. ಈ ಮೂಲಂಗಿಯ ಒಳ್ಳೆಯ ಗುಣಗಳನ್ನು ನಾನು ಹೇಳ್ತೀನಿ. ಮೂಲಂಗಿ ರಕ್ತವನ್ನು ಶುದ್ಧ ಮಾಡಲಿಕ್ಕೆ, ನಮ್ಮ ಕಿಡ್ನಿ ಹೇಗೆ ಶುದ್ಧ ಮಾಡುತ್ತೆ ಹೇಳಿ ಹಾಗೆ ಮೂಲಂಗಿ ಕೂಡ ಸಹಾಯ ಮಾಡುತ್ತೆ. ಆಮೇಲೆ ಇದರಲ್ಲಿ ಐರನ್, ಫೋಲಿಕ್ ಆ್ಯಸಿಡ್ ಎಲ್ಲ ಇದೆ. ಇದು ಗರ್ಭಿಣಿ ಸ್ತ್ರೀಯರು ಕೂಡ ತಿನ್ನಬೇಕು. ಸಾಧಾರಣ ನಮ್ಮ ಫೋಲಿಕ್ ಆ್ಯಸಿಡ್ ಕಮ್ಮಿ ಇರೋರಿಗೆಲ್ಲ ಇದು ಬಹಳ ಒಳ್ಳೆಯದು. ಆಮೇಲೆ ಬ್ಲಡ್ ಪ್ರೆಷರ್ನ ನಿಯಂತ್ರಣ ಮಾಡುವ ಗುಣಗಳು ಕೂಡ ಈ ಮೂಲಂಗಿಯಲ್ಲಿದೆ. ಹೃದಯ ಒಂದು ಏನು ನಮ್ಮ ಹಾರ್ಟಿಗೂ ಕೂಡ ಇದು ಬಹಳ ಒಳ್ಳೆಯದು. ಆಮೇಲೆ ಯೂರಿನ್ ತಯಾರಿಕೆಯನ್ನು ಹೆಚ್ಚಿಸಿ ಮೂತ್ರಾಶಯದ ಶುದ್ಧೀಕರಣಕ್ಕೆ ಕೂಡ ಇದು ಸಹಕಾರಿ. ಆದಷ್ಟು ದಿನನಿತ್ಯದ ಬಳಕೆಯಲ್ಲಿ ಆಹಾರದಲ್ಲಿ ಮೂಲಂಗಿನ ಸೇವಿಸಿ. ಆಮೇಲೆ ಚರ್ಮನ ಕೂಡ ಹೊಳೆಯೋ ಥರ ಮಾಡುತ್ತೆ. ಅದರ ಸ್ಮೆಲ್ ಯಾರಿಗೆ ಆಗೋದಿಲ್ಲ ಅಂತ ಬಿಟ್ಟರೆ ಒಳ್ಳೆ ಒಳ್ಳೆ ಗುಣ ಇದೆ. ಆಮೇಲೆ ಕ್ಯಾನ್ಸರ್ನ ವಿರುದ್ಧ ಕೂಡ ಓಡ್ ಹೋರಾಡುವ ಶಕ್ತಿ ಮೂಲಂಗಿಗಿದೆ. ಅದನ್ನು ಕ್ಲೀನಾಗಿ ಮಾಡಬೇಕು, ಅದರ ಸಿಪ್ಪೆಲ್ಲ ತೆಗೆದು. ಆಮೇಲೆ ನಮ್ಮ ಏನು ಹೇಳೋದು, ತೂಕ ನಿಯಂತ್ರಣ ಕೂಡ ಮಾಡುತ್ತೆ. ಆಮೇಲೆ ನಮ್ಮ ಮನಸ್ಸಿಗೆ ಏನೋ ಒಂಥರ, ಈಗ ಧ್ಯಾನ ಮಾಡಿದಾಗ ಹೇಗಿರ್ತೀವಿ ಹೇಳಿ ನಾವು, ಆ ಥರ ಒಂದು ಫ್ರೆಶ್ನೆಸ್ ಕೂಡ ಕೊಡುತ್ತೆ ಈ ಮೂಲಂಗಿ. ಹಾಗೆ ಯಾವುದೇ ಒಂದು ಆಹಾರವನ್ನು ತಗೊಳ್ಳಿ, ಒಳ್ಳೆಯದು ಕೆಟ್ಟದ್ದು ಎರಡು ಇರುತ್ತೆ. ಇದು ಗ್ಯಾಸ್ ಇರುವವರು ತಿನ್ನಬಾರ್ದು. ಆಮೇಲೆ ಕಿಡ್ನಿ ತೊಂದರೆ ಇರುವವರು ತಿನ್ನಬಾರ್ದು. ಆಮೇಲೆ ಏನು ಕಿಡ್ನಿಯಲ್ಲಿ ಕಲ್ಲಿರುತ್ತಲ್ವ, ಅವರು ಕೂಡ ತಿನ್ನಬಾರ್ದು. ಮತ್ತು ತುಂಬ ಈ ನಮ್ಮ ಕಂಟ್ರೋಲ್ ಇಲ್ಲದ ಯೂರಿನ್ ಪಾಸ್ ಆಗ್ತಾ ಇರುತ್ತಲ್ಲ, ಅಂಥವರು ಕೂಡ ಇದನ್ನು ತಿನ್ನಬಾರ್ದು. ಹಾಗಾಗಿ ಎರಡು ಕಡೆಯಲ್ಲಿ ಇದು ಒಳ್ಳೆಯದಿದೆ. ಯಾವುದೇ ಒಂದು ಆಹಾರವನ್ನು ತಗೊಂಡಾಗ ಒಳ್ಳೆಯದು ಕೆಟ್ಟದ್ದು ಎರಡು ಕೂಡ ಇದೆ. ಹಾಗಾಗಿ ಎಲ್ಲ ನೋಡಿ ಗೊತ್ತಾಗಿ ತಿನ್ನಿ. ಹೆಚ್ಚಿನ ಅಂಶ ಇದರಲ್ಲಿ ಒಳ್ಳೆಯ ಗುಣಗಳೇ ಇದೆ. ಹಾಗಾಗಿ ಆಗಾಗ ಬಳಕೆ ಮಾಡಿ. ಕಿಡ್ನಿ ಕಾಯಿಲೆ ಇರೋರಂತೂ ತಿನ್ನಬೇಡಿ.
ಹಾಗೆ ಶುಗರ್ ಇರುವವರು ಕೂಡ ತುಂಬ ಕೇರ್ಫುಲ್ಲಾಗಿ ಸೇವಿಸಬೇಕು ಇದನ್ನು, ಜಾಸ್ತಿಯಾಗಿ ಸೇವಿಸಬಾರ್ದು ಮೂಲಂಗಿನ. ಈ ಮೂಲಂಗಿಗೆ ಒಂದು ಕೆಟ್ಟ ವಾಸನೆ ಕೂಡ ಇದೆ. ಈ ಗ್ಯಾಸ್ ಸಿಲಿಂಡರ್ ಲೀಕ್ ಆದಾಗ ಏನು ವಾಸನೆ ಇರುತ್ತೆ ಅದು ಹೆಚ್ಚಿನವ್ರಿಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಏನು ಮಾಡಬೇಕಂದ್ರೆ ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಈ ಮೂಲಂಗಿನ ಹಾಕಿ ಹಾಕಿ ಅದಕ್ಕೆ ಒಂಚೂರು ಅರಿಶಿನ ಪುಡಿ ಹಾಕ್ಬಿಟ್ಟು ಒಂದು ಐದು ನಿಮಿಷಗಳ ಕಾಲ ಇದನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಹುರಿಯಿರಿ. ಹೈ ಫ್ಲೇಮಲ್ಲಿಟ್ಟು ಹುರಿದ್ರೂ ತೊಂದರೆ ಇಲ್ಲ, ಪಕ್ಕದಲ್ಲೇ ನಿಂತ್ಕೊಂಡು ಬಿಡಬೇಕು. ಹಾಗಾಗಿ ಸ್ವಲ್ಪ ಹೊತ್ತು ಈ ಥರ ಅರಿಶಿನ ಪುಡಿ ಹಾಕಿ ಹುರಿದರೆ ಅದರ ಒಂದು ಕೆಟ್ಟ ಯಾರಿಗಿಷ್ಟ ಆಗದ ಒಂದು ವಾಸನೆ ಕೂಡ ಹೋಗುತ್ತೆ. ಹೀಗೆ ನೋಡಿ, ಪಕ್ಕದಲ್ಲೇ ನಿಂತ್ಕೊಳ್ಳುವಾಗಿದ್ದರೆ ಫುಲ್ಲಲ್ಲಿ ಇಟ್ಕೊಳ್ಳಿ. ನೋಡಿ, ಈ ಥರ ಹುರಿಬೇಕು. ಆವಾಗ ಅದರ ಸ್ಮೆಲ್, ಕೆಟ್ಟ ಸ್ಮೆಲ್ಲೆಲ್ಲ ಹೋಗಿರುತ್ತೆ ಹೋಗಿರುತ್ತೆ ಸಾರು ಚೆನ್ನಾಗಾಗುತ್ತೆ. ಇವಾಗ ಹಸಿ ವಾಸನೆ ಹೋಗೋ ತನಕ ಇದನ್ನು ಎಣ್ಣೆಯಲ್ಲಿ ಹುರಿದಿದ್ದಾಗಿದೆ. ಇನ್ನು ಒಂದು ಕಪ್ ತೊಗರಿಬೇಳೆನ ಕುಕ್ಕರಲ್ಲಿ ಬೇಯಿಸ್ಕೊಂಡು ಬರೋಣ. ಮೊದಲು ಮೂಲಂಗಿನ ಕುಕ್ಕರಲ್ಲೆಲ್ಲ ಹಾಕಬಾರ್ದು. ಇನ್ನು ಮೂಲಂಗಿನ ಹಾಗೆ ಪಾತ್ರೆಗೆ ಹಾಕಿ ಬೇಯಿಸೋಣ. ಇದು ನೀರು ಬಿಟ್ಕೊಳ್ಳುವಂತಹ ಒಂದು ತರಕಾರಿ ಆಗಿರೋದ್ರಿಂದ ಗಡ್ಡೆ ಅಂತಲೂ ಕೂಡ ಹೇಳ್ಬೋದಲ್ಲ, ಏಕೆ ಜಾಸ್ತಿ ನೀರು ಹಾಕುವಾಗಿಲ್ಲ, ಎಷ್ಟು ಬೇಕೋ ಅಷ್ಟು ಹಾಕಿದರೆ ಸಾಕು. ಒಂದು ಹತ್ತು ನಿಮಿಷದಲ್ಲೇ ಬೆಂದು ಹೋಗುತ್ತೆ ಇದು. ಈಗ ಮೂಲಂಗಿ ಮತ್ತು ಬೇಳೆ ಸಾರಿನ ಮಸಾಲೆಗೆ ಇಲ್ಲಿ ಒಂದು ತೆಂಗಿನಕಾಯಿ ಅರ್ಧ ಭಾಗ ತಗೊಂಡಿದ್ದೇನೆ, ಒಂದು ಹತ್ತು ಹನ್ನೊಂದು ಖಾರ ಕಮ್ಮಿ ಇರುವ ಗುಂಟೂರು ಮೆಣಸಿನಕಾಯಿ, ಧನಿಯಾ ಬೀಜ ಒಂದು ಮುಕ್ಕಾಲು ಸ್ಪೂನು, ಒಂದು ಸಣ್ಣ ನಿಂಬೆ ಗಾತ್ರಕ್ಕಿಂತ ಚಿಕ್ಕದಾದ ಹುಣಸೆಹಣ್ಣು, ಆಮೇಲೆ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಸೇರಿಸಿ ಒಂದು ಕಾಲು ಸ್ಪೂನು, ಒಂದು ಚಿಟಿಕೆ ಜೀರಿಗೆ, ಒಂದೇ ಒಂದು ಬೆಳ್ಳುಳ್ಳಿ ಎಸಳು. ಇದಕ್ಕೆ ಅರಿಶಿನ ಹಾಕುವಾಗಿಲ್ಲ, ಆಲ್ರೆಡಿ ನಾವು ಮೂಲಂಗಿಗೆ ಬೇಯುವಾಗ ಅರಿಶಿನ ಹಾಕಿದ್ದೀವಲ್ವ, ಹಾಗಾಗಿ ಅರಿಶಿನ ಬೇಡ. ಹಾಗೇ ಮೂಲಂಗಿಯನ್ನು ಮಾಡುವವರು ಉರಿಯದೆ ಬೇಯಿಸದೆ ಮಾ ಫ್ರೈ ಮಾಡದೆ ಮಾಡುವವರು ಇದಕ್ಕೆ ಮಸಾಲೆಗೆ ಸ್ವಲ್ಪ ಅರಿಶಿನ ಹಾಕಬೇಕು. ನಾನು ಆಲ್ರೆಡಿ ಅದಕ್ಕೆ ಹಾಕಿದ್ದೀನಿ, ಹಾಗಾಗಿ ಹಾಕ್ತಾಯಿಲ್ಲ ಇದಕ್ಕೆ. ಇವಾಗ ಇದನ್ನು ರುಬ್ಕೊಂಡು ಬರ್ತೀನಿ. ಈಗ ತೊಗರಿಬೇಳೆ ಕುಕ್ಕರಲ್ಲಿ ಬೆಂದಾಗಿದೆ. ಮೂಲಂಗಿನ ಹಾಗೆ ಬೇಯಿಸೋದು ಬೇಯಿಸಿರೋದು, ಹಾಗಾಗಿ ಎರಡು ಸೇರಿ ಒಟ್ಟಿಗೆ ಒಂದು ಎರಡು ನಿಮ್ ಮೂರು ನಿಮಿಷ ಬೇಯಲಿ. ಮತ್ತೆ ಇನ್ನೆರಡನ್ನು ಇವಾಗ ಬೇಯಿಸಬೇಕು. ಉಪ್ಪೆಲ್ಲ ಆಲ್ರೆಡಿ ಹಾಕಿದ್ದೀನಿ ನಾನು. ಮಸಾಲೆ ರುಬ್ಬಿದ್ದು ಕೂಡ ಆಗಿದೆ ನೋಡಿ. ಅದನ್ನು ಒಂದು ಐದು ನಿಮಿಷ ಚೆನ್ನಾಗಿ ಎರಡನ್ನು ಒಟ್ಟಿಗೆ ಬಾಯ್ಲ್ ಮಾಡಿದ ಮೇಲೆ ಈ ಮಸಾಲೆ ಸೇರಿಸಿದರೆ, ಚೆನ್ನಾಗಿ ಕುದಿದರೆ, ಉಪ್ಪು ನೋಡಿ ಹಾಕಿದರೆ ಮುಗಿದೋಯ್ತು. ಬೇಕಾದವರು ಒಗ್ಗರಣೆ ಹಾಕ್ಬೋದು. ನಾನು ನಿನ್ನೆನೇ ಹೇಳಿದಾಗೆ ಜೀರಿಗೆ ಬೆಳ್ಳುಳ್ಳಿ ಹಾಕಿದ ಸಾರಿಗೆ ನಾವೆಲ್ಲ ಒಗ್ಗರಣೆ ಕೊಡೋದಿಲ್ಲ, ಹಾಗಾಗಿ ನಾನು ಒಗ್ಗರಣೆ ಕೊಡೋದಿಲ್ಲ. ಬೇಕಾದವರು ಕೊಡ್ಬೋದು. ಕರಿಬೇವು ಸಾಸಿವೆ ಹಾಕಿ ಬೆಳ್ಳುಳ್ಳಿ ಎಲ್ಲ ಗುದ್ದಿಬಿಟ್ಟು ಒಗ್ಗರಣೆ ಕೊಡ್ಬೋದು ಬೇಕಾದರೆ. ಈಗ ಬೇಳೆ ಮತ್ತು ಮೂಲಂಗಿ ಕುದೀತಾ ಇದೆ. ಇವಾಗ ನನ್ನ ಈ ರುಬ್ಬಿದ ಮಸಾಲೆಯನ್ನು ಹಾಕಿದೆ. ಇನ್ನೊಂದು ಸಲ ಉಪ್ಪು ನೋಡಬೇಕು. ಈಗ ನಮ್ಮ ಈ ಸಾರು ಇಷ್ಟೊಂದು ದಪ್ಪ ಬೇಕಿಲ್ಲ. ಇದಕ್ಕೆ ಇವಾಗ ಸ್ವಲ್ಪ ನೀರು ಹಾಕೋಣ, ಒಂಚೂರು ನೀರು ಹಾಕೋಣ. ಸ್ವಲ್ಪ ದಪ್ಪ ಅಂತ ಅನ್ನಿಸ್ತಾ ಇದೆ. ನಿಮಗೆ ದಪ್ಪ ಬೇಕಂದರೆ ಹಾಕ್ಕೊಳ್ಳಿ, ನೀರು ಹಾಕೋದು ಬೇಡ, ಹೀಗೆ ಇರಲಿ. ಇದು ಇವಾಗ ಚೆನ್ನಾಗಿ ಕುದಿಲಿಕ್ಕೆ ಬಿಡೋಣ. ಈಗ ನಮ್ಮ ತೊಗರಿಬೇಳೆ ಮತ್ತು ಮೂಲಂಗಿ ಸಾರು ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂದಿದೆ. ನಿಮಗೆ ಬೇಕು ಅಂದರೆ ಒಂಚೂರು ದಪ್ಪ ಮಾಡ್ಬೋದು. ಇದು ತೊಗರಿಬೇಳೆ ಹಾಕಿದ್ದಕ್ಕೆ ಮತ್ತೆ ದಪ್ಪ ಆಗ್ತಾ ಹೋಗುತ್ತೆ ಒಂಚೂರು. ಇದು ಚಪಾತಿ, ಅನ್ನ, ಆಮೇಲೆ ಕುಚ್ಚಲಕ್ಕಿ ಅನ್ನ, ಬಿಳಿ ಅನ್ನ, ರೊಟ್ಟಿ, ಓಟುಪಳೆ, ದೋಸೆ, ಕಲ್ತಪ್ಪ ಎಲ್ಲದು ಕೂಡ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಹಾಗೆ ನನ್ನ ಈ ಒಂದು ಬಡ ಚಾನಲ್ ಕೂಡ ಸಪೋರ್ಟ್ ಮಾಡಿ. ಎಲ್ರಿಗೂ tata, bye, see you, take care, have a nice day.